ಕೂತ್ಕೊಂತಾರೆ. ಇಲ್ಲೆಲ್ಲ ಕೂತ್ಕೊಳ್ಳೋಕೆ ಒಂದಷ್ಟು ಇದಾಕಕ್ಕಾಗಲ್ವಾ? ನೀನೇನು ನಮಗೆ ಸ್ಟೂಲ್, ಒಳ್ಳೆ ಸ್ಟೂಲ್ ಹಾಕ್ಬೇಡಪ್ಪ, ಇದಾಕು ನೀಟಾಗಿ ಕೂತ್ಕೊಳ್ಳೋಕೆ. ಕಲ್ಲುದು ಕಲ್ಲು ಉದ್ದಕ್ಕೂ ಹಾಕ್ಬಿಟ್ಟು ಕೂತ್ಕೊತಾರೆ ಜನ. Madam, there is no facility. ಇಲ್ಲಿ ಜನಗಳನ್ನ ದನಗಳ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಯಾರು ಲೈಕ್ ಕ್ಯಾಟ್ ನೋಡಿ, ಸಂತೆಯಲ್ಲಿ ಹಿಂಗಿರಲ್ಲ ಜನ. ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಮಾಡ್ತಾರೆ ಅವರು ಅಷ್ಟೇನಾ? ನೀನು ಡ್ರಿಂಕಿಂಗ್ ಫೆಸಿಲಿಟಿ ಕೊಡು, ನಿನ್ಗೆ ಅನ್ನ ಹಾಕೋದವ್ರು. ಡ್ರಿಂಕಿಂಗ್ ಫೆಸಿಲಿಟಿ ಯಾರಕ ಮೂರ್ಖ ಯಾವ
ಈಗಾಗಲೇ ಈ ವರ್ಷದ ಎಷ್ಟು ಖರೀದಿ ಮಾಡಿದ್ದೀರಿ? ಈ ವರ್ಷದ ಕೋಟಾದಲ್ಲಿ ಎಷ್ಟಿದೆ ಹೇಳಿ ಸಾಹೇಬ್ರಿಗೆ, ಎಷ್ಟು ಖರೀದಿ ಮಾಡ್ಬೇಕು ಈ ವರ್ಷ?
ಹಾಂ, ಇಲ್ಲಿ ಕೊಂಡ್ಕೋಬೇಕಾದ್ರೂ ರೈತರಿಗೆ ಮೋಸ, ಮಾರ್ಬೇಕಾದ್ರೂ ಕಸ್ಟಮರ್ಸ್ ಮೋಸ. ಅಲ್ಲಿ ಐವತ್ತು ಬ್ಯಾಗ್ ಮೇಲೆ ಹಾಕಿರ್ತೀವಿ, ಯಾವ ನೋಡಲ್ಲ. ಅಲ್ಲಿ ನಲ್ವತ್ತೆಂಟಿದ್ರು ಇತ್ತು, ನಲ್ವತ್ತೊಂಬತ್ತಿದ್ರು ಇತ್ತು ಒಂದು ಕೆ ಜಿ, ನಾನು ನೋಡಲ್ಲ. ಹಾಂ, ಎತ್ಕೊಂಡು ಬ್ಯಾಗ್ ಎತ್ಕೊಂಡು ಹೋಗ್ತಾ ಇರ್ತೀನಿ. ಅದು ವೆಯ್ಟಿಂಗ್ ವೇಯ್ ವೇಯಿಂಗ್ ಮಿಷಿನ್ ಎಷ್ಟು ದಿವಸ ಆಗಿದೆ ನೋಡಿ, ದೇವರೇ ಕಾಪಾಡಬೇಕು. ನೋಡ್ತೀನಿ, ಇವಾಗ ಬರ್ತೀನಿ, ಅಲ್ಲೇ ಬರ್ತೀನಿ. ಇವಾಗ ಎಷ್ಟು ಸಲ ಮಾಡ್ತೀಯ? ಮೂರು ಸಪ್ರೇಟ್ ಕ್ಯೂ ಇರಬೇಕು. ಹೆಣ್ಮಕ್ಳಿಗೊಂದು, ಗಂಡು ಮಕ್ಳಿಗೊಂದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ವಯಸ್ಸಾದವ್ರಿಗೊಂದು ಕ್ಯೂ. ಇವಾಗ ಇಮ್ಮಿಡಿಯೇಟ್ ಹಾಕ್ಬೇಕು. ಇಲ್ಲಿ ಕುಡಿಯೋಕೆ ನೀರು ಇರಬೇಕು. ಟಾಯ್ಲೆಟ್ಸ್ ಎಲ್ಲಿದೆ ಇಲ್ಲಿ? ಹೆಂಗ್ ಹೋಗ್ಬೇಕಾ ಎಮರ್ಜೆನ್ಸಿಗೆ? ರೋಡಲ್ಲಿ ಹೋಗೋಕ್ಕಾಗತ್ತಾ? ಗಂಡು ಮಕ್ಳು ಪರವಾಗಿ ಕಾಂಪೌಂಡ್ ಅರ್ಧ ಹೋಗ್ತಾರೆ, ಹೆಣ್ಮಕ್ಳು ಹೆಂಗ್ ಹೋಗ್ಬೇಕು? ಅಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಾ? ಕೋಟಿ ಗಟ್ಟಲೆ ದುಡ್ಡು ಬರುತ್ತಲ್ಲ ಅವರಿಂದ ನಿಮಗೆ. ಹೇಳ್ರಿ. ಸಪ್ರೇಟ್ ಹೆಣ್ಮಕ್ಳು ಟಾಯ್ಲೆಟು, ಗಂಡು ಮಕ್ಳು ಟಾಯ್ಲೆಟು, ಮೂರು ಸಪ್ರೇಟ್ ಕ್ಯೂ. ನಾನು ಮತ್ತೆ ಮೂರು ದಿವಸ ಬಿಟ್ಟು ಬರ್ತೀನಿ. ಸಪ್ರೇಟ್ ಕ್ಯೂ, ಇಲ್ಲಿ ನೀರು. ಈ ನಾಲ್ಕು ಪಾಯಿಂಟ್ ಸಂಪದ್ನೇನು ಬೇಕಂದ್ರೆ ಪ್ರಾಬ್ಲಮ್ ಇದೇನ್ರಿ?
ಇನ್ನೇ ಇನ್ನೇನು ಸರ್, ಅಷ್ಟೇ ನೀರಿಂದೆ ಒಂದು ಕರಾಟೆ.
ಅಲ್ಲ, ಹಾಂ, ಹೇಳೋ ಕೇಳ. ಇವ್ರು ನಮ್ಮಮ್ಮ ನಿಮ್ಮಮ್ಮ ನಮ್ಮಮ್ಮ ಥರ ಇದ್ದಾರೆ ತಾನೆ. ಅವ್ರು ಎಮರ್ಜೆನ್ಸಿ ಆದರೆ ಶುಗರ್ ಇದ್ದದ್ದು ಎಲ್ಲೋ ಹೋಗ್ಬೇಕಾ? ಗಂಡು ಮಕ್ಳನ್ನ ಸ್ವಲ್ಪ ಮಾರೋದ ಅರ್ಧ ನಿಂತ್ಕೊಂಡ್ಬಿಡ್ತಾರೆ, ಪರವಾಗಿಲ್ಲ. ಹೆಣ್ಮಕ್ಳು ಹೆಂಗ್ ಹೋಗ್ಬೇಕು? ಇದು ನಮ್ಮ ಸ್ವಾತಂತ್ರ್ಯ ಅಲ್ಲ, ನಾವು ಕೊಟ್ಟದ್ದು ಅವ್ರ ಸ್ವಾತಂತ್ರ್ಯ. ನಿಮ್ಮನ್ನು ಬೆಳೆಸಿ ಊಟ ಹಾಕಿದಕ್ಕೆ ಇದು ಕರ್ಮ ಅಲ್ವಾ? ಇಮ್ಮಿಡಿಯೇಟ್ ಆಗಬೇಕು. ಎರಡು ಟಾಯ್ಲೆಟ್ ಸಪ್ರೇಟ್ ಇಮ್ಮಿಡಿಯೇಟ್ ಆಗ್ಬೇಕು. ಮೂರು ದಿವಸ ಆಗ್ಬೇಕಿದು. ಇಲ್ಲಿ ಬೇಕಾದ ಜಾಗ ಇದೆಯಲ್ಲ, ಏನ್ರಿ ಮಾನವತೆ ಇಲ್ಲ ನಿಮ್ಗೆಲ್ಲ?
ಸರ್, ಒಂದು ಕ್ವಿಂಟಲ್ ನಾಲ್ಕು ಕೆಜಿ ಬೇಕಂತ ಸರ್ ಎಕ್ಸ್ಟ್ರಾ.
ಹಾ, ಬರ್ಕೋದು, ಅವನ ಹೆಸರು ಬರ್ಕೋ.